ತುಳುನಾಡ ಬಂಧುಲೆಗ್ ಎನ್ನ ಉಡಲ್ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದ್ಕ್ ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರುನ ವಿಷಯ ತುಳು, ತುಳು ಭಾಷೆ ಬೊಕ ತುಳುನಾಡು. ತುಳು ಭಾಷೆ ಬೊಕ್ಕ ತುಳುನಾಡ್ದ ವಿಚಾರೊಡು ಸುಮಾರಾತ್ ವಿಷಯಲೆನ್ ನಮ ತೆರಿದ. ಇನಿ ತುಳು ಭಾಷೆ, ಲಿಪಿ ಬೊಕ ತುಳು ಶಬ್ದದ ನಿಷ್ಪತ್ತಿ ಬಗೆಟ್ ತೆರಿಗ. ಪ್ರಾಚೀನ ಕನ್ನಡ ಶಾಸನ ಹಲ್ಮಿಡಿ ಶಾಸನೊಡು ತುಳು ರಾಜ್ಯೊ ಅಳುಪರೆಗ್ ಸಂಬಂಧಿಸಿದ ನಾವು ಪನ್ಪಿನ ಉಲ್ಲೇಖ ಉಂಡು. ತುಳು ಭಾಷೆಡ್ದ್ ತುಳುನಾಡು ಪನ್ಪಿನ ಪುದರತ್ತಾಂದೆ ತುಳು ರಾಜ್ಯೊ, ತುಳು ದೇಶೊ, ತುಳು ವಿಷಯೊ ಇಂಚಿತ್ತನ ಪುದಾರುಲು ಶಾಸನೊಲೆಟ್ ನಮ ತೂಪ. ಹೊಯ್ಸಳ ವಿಷ್ಣುವರ್ಧನನ ಶಾಸನೊಡು ನೆತ್ತ ಕಾಲಮಾನ ಸಾವಿರದ ನೂರ ಹನ್ನೊಂದುರ್ದು ನಲವತ್ತ ಒಂದು. ಈ ಶಾಸನೊಡು ಏಳು ತುಳು ದೇಶ ಪಂದ್ ಪಂತೇರು. ಅವು ಸಪ್ತ ಕೊಂಕಣ ಆದಿಪ್ಪು. ಹೊಯ್ಸಳರೆ ಬೇತೆ ಶಾಸನೊಡು ಅವು ಮುದುಗೆರೆ, ಹಳೆಬೀಡು, ಹಳೆಬೆಳವಾಡಿ ಇಂಚಿತ್ತಿನ ಪ್ರದೇಶಲೆಡ್ ತಿಕ್ದಿನ ಶಾಸನೊಲೆಡ್ ತುಳು ದೇಶೋ ಪಂದ್ ಪಂತೇರ್. ಕ್ರಿಸ್ತಶಕ ಸಾವಿರದ ನೂರ ಎಂಬತ್ತ ಎರಡನೇ ಶತಮಾನದ ಹಿರೇಹಳ್ಳಿ ಶಾಸನೊಡು ತುಳುನಾಡು ಪಂದ್ ಪಂತೇರ್. ಅಳುಪರಸರೆ ಕ್ರಿಸ್ತಶಕ ಸಾವಿರದ ಮುನ್ನೂರ ಎರಡನೇ ಶಾಸನೊಡು ಇಂದು ಕುಡ್ಲದ ಗೊಲ್ಲರ ಗಣಪತಿ ದೇವಸ್ಥಾನೊಡು ತಿಕ್ದಿನವು ಬೊಕ್ಕ ಬಾರ್ಕೂರು ಮೂಡುಕೇರಿದ ಶಾಸನೊಡು ಬೊಕ್ಕ ಬಾರ್ಕೂರುಡು ತಿಕ್ದಿನ ವೀರಕಲ್ಲುಡು ತುಳು ವಿಷಯ ಪಂದ್ ಉಲ್ಲೇಖ ಉಂಡು. ದುಂಬಗ್ ವಿಜಯನಗರದ ಶಾಸನೊಲೆಟ್ ತುಳು ದೇಶ, ತೌಳವ ದೇಶ, ತುಳು ರಾಜ್ಯ, ಬಾರ್ಕೂರು ರಾಜ್ಯ, ಬಾರ್ಕೂರು ತುಳು ರಾಜ್ಯ, ಬಾರ್ಕೂರು ಮಂಗಳೂರು ರಾಜ್ಯ ಪಂದ್ ಬೇತೆ ಬೇತೆ ಉಲ್ಲೇಖ ಉಂಡು. ತುಳು ಲಿಪಿ ವಾ ಕಾಲಮಾನದ ಪನ್ಪಿನೈಕ್ ನಮ ಸುಮಾರಾತ್ ಆಧಾರಲೆನ್ ಪನೊಡಾಪುಂಡು. ತಮಿಳುಡು ಭಾರೀ ಪ್ರಾಚೀನವಾಯಿನ ಸಾಹಿತ್ಯಲುಲ್ಲ. ಅವು ಸುಮಾರು ಕ್ರಿಸ್ತಶಕ ರಡ್ಡನೇ ಶತಮಾನದ ಕಾಲಮಾನದವು. ಬೊಕ್ಕ ಐನ್ ಸಂಗಮ್ ಸಾಹಿತ್ಯ ಪಂದ್ ಪಂತೇರ್. ಉಂದು ಗದ್ಯ ಬೊಕ್ಕ ಪದ್ಯ ಸಾಹಿತ್ಯ ಒಟ್ಟುಗು ಸೇರ್ದುಂಡು. ಬೊಕ್ಕ ಉಂದೆನ್ ತಮಿಳು ಭಾಷೆಡ್ ಬರೆತೇರ್. ಎಂಕ್ಲೆಗ್ ನೆತ್ತ ಪ್ರಾಮುಖ್ಯತೆ ದಾಯೆಪಂಡ ತಮಿಳು ಸಂಗಮ್ ಕವಿ ಮಾಮಲ್ನಾರ್ ತನ್ನ ಪದ್ಯೊಡು ತುಳುನಾಡ್ದ ವರ್ಣನೆ ಮಲ್ದೆ. ತುಳುನಾಡು ಬಾರಿ ಪೊರ್ಲುದ ನಾಡು, ಈ ನಾಡು ಸೌಂದರ್ಯಡು ಶೋಭಿಸುನ ನಾಡು ಪಂಡು ಪಂತೆ. ಅಂಚಾಂಡ ಸುಮಾರು ರಡ್ಡನೆ ಮೂಜನೇ ಶತಮಾನದ ತಮಿಳು ಗ್ರಂಥೊಡು ತುಳುನಾಡ್ದ ವರ್ಣನೆ ಬತ್ತದಿಪ್ಪುನವು ಬಾರಿ ವಿಶೇಷ. ಇಂಚ ಆ ಸಂಗಮ್ ಸಾಹಿತ್ಯನು ಬರ್ತಿನವು ತಮಿಳು ಭಾಷೆಡ್. ನಮ್ಮ ತುಳು ಭಾಷೆ ಬೊಕ್ಕ ತಮಿಳು ಭಾಷೆ ಗ್ರಂಥ ಭಾಷೆಗೆ ರೂಪಾಂತರ ಆನಾಗ ಅವು ಬ್ರಾಹ್ಮಿ ಲಿಪಿತ ಕೊಡುಕೊಳ್ಳುವಿಕೆಡ್ ಆತಂಡು ಪಂಡು ವಿದ್ವಾಂಸರು ಪಂತೇರು. ಸಂಸ್ಕೃತಗೂ ಲಿಪಿ ಇಜ್ಜಾಂದಿನವರ ಉತ್ತರ ಭಾರತಡು ಸಂಸ್ಕೃತ ಗ್ರಂಥೊಲೇನು ಬ್ರಾಹ್ಮಿ ಲಿಪಿಟ್ ಬರೆಯೊಂದಿತ್ತೇರು. ದಕ್ಷಿಣ ಭಾರತಡು ಐನು ತುಳುಟು ಬರೆಯೇರು. ಅಂಚ ಈ ಗ್ರಂಥೊಲೇನು ತುಳುಟು ಬರೆನಾಗ ಐತ ಮಿತ್ತು ಬ್ರಾಹ್ಮಿ ಲಿಪಿದ ಪಂಡ ಆ ಕಾಲದ ಸಂಸ್ಕೃತನು ಬರೆಪುನ ಭಾಷೆದ ಪರಿಣಾಮ ಬೂರ್ದಿಪ್ಪು. ಯಾನು ಸುರೂತ ವಿಡಿಯೋಡು ಚರ್ಚೆ ಮಲ್ತಿ ಲೆಕ್ಕ ತುಳುನಾಡ್ದ ಬೆರಣೆರ್ ಕೇರಳಗು ಪೂಜೆ ಮಲ್ಪಾರೆ ಪೋಂದಿಪ್ಪುನ ಸಂದರ್ಭಡು ಅಕುಲು ತುಳು ಭಾಷೆಡ್ ತರ್ಜುಮೆ ಮಲ್ತದಿನ ಗ್ರಂಥೊಲೆನ್ ಕೊಣೊಂದಿತ್ತೇರು. ಇಂಚ ಪೂಜೆ ಮಲ್ಪುನ ಮಿತ್ತ ವರ್ಗದ ಬೆರಣೆರು ಬೊಕ ಕೇರಳದ ಬೆರಣೆರಾದಿತ್ತಿನ ನಂಬೂದಿರುಲು ಆತ್ಮೀಯತೆಡಿತ್ತೇರು. ಆ ಕಾಲಮಾನೋಡು ಕೇರಳಡು ಇತ್ತಿನ ಸಮಸ್ಯೆ ಲಿಪಿತ, ಅಲ್ಪ ಲಿಪಿ ಇತ್ತೀಚಿ. ಅಂಚಾದು ಕೇರಳಗು ಪೋತಿನ ಬೆರಣೆರು ನಂಬೂದಿರಿನಕ್ಲೆಗ್ ತುಳು ಲಿಪಿ ಕೊರಿಯರು. ಬೊಕ್ಕ ಅಕುಲು ಗ್ರಂಥೊಲೇನು ಮಲಯಾಳ ಗ್ರಂಥೊಲೇನು ಈ ತುಳು ಲಿಪಿಟ್ ಬರೆಯರು. ಅಂಚ ಅಕುಲು ಮಲಯಾಳ ಭಾಷೆಗ್ ಒಂಜಿ ಲಿಪಿನ ತುಳುನಾಡಿರ್ದು ಗೆತೊಂದೇರು, ಅವು ತುಳು ಲಿಪಿ. ಅಂಡ ಪಿರಾಕಿಡ್ದು ಕೇರಳನು ಪೆರುಮಾಳ್ ಪನ್ಪಿನ ಅರಸೆ ತಮಿಳ್ ಅರಸೆ ಆಳೊಂದಿತ್ತೆ. ಅಯೆ ಸುಮಾರಾತ್ ತಮಿಳ್ ಜನಕುಲೆನು ಕೇರಳಗು ಲೆಸೊಂದು ಬೈದೆ. ಆ ಕಾಲಮಾನೋಡು ತುಳುನಾಡು ಲೆಕ್ಕನೆ ತಮಿಳ್ ಮಲಯಾಳ ಜನಕುಲು ಅನ್ಯೋನ್ಯತೆಡಿತ್ತೇರು. ಕೇರಳಡು ತಮಿಳು ಭಾಷೆ ಅಸ್ತಿತ್ವಡು ಇತ್ತಂಡು. ಮಲಯಾಳಂ ಗ್ರಂಥ ಭಾಷೆಗೆ ತುಳು ಲಿಪಿ ಆಧಾರ ಆಂಡ ಜನಸಾಮಾನ್ಯರೇ ಮಲಯಾಳಂ ಭಾಷೆಗೆ ತಮಿಳು ಲಿಪಿ ಆಧಾರ ಆಂಡ್. ಆಂಡ ಉಂದೇನು ಸುಮಾರು ವರ್ಷೊಡ್ತು ಬೊಕ್ಕ ಬ್ರಿಟಿಷರು ಉಂತಾಯರು ಪನ್ಪಿನ ಮಾಹಿತಿ ಉಂಡು. ಮೂಲು ಎಂಕುಲು ತಿರಿಯೋಡಾಯಿನ ವಿಷಯ ಮಲಯಾಳಗು ಲಿಪಿ ಕೊರಿನ ತುಳು ಭಾಷೆ ಬಾರಿ ಪಿರಾವುದ. ದ್ರಾವಿಡಿಯನ್ ಭಾಷೆಲು ದಕ್ಷಿಣ ಭಾರತದ ಭಾಷೆಲು. ಈ ಭಾಷೆಲೆಡ್ ಬೇತೆ ಬೇತೆ ಶಬ್ದಲಿತ್ತ. ಐಟ್ ಪಿರಾಕದ ಶಬ್ದಲು ಓ ಬೊಕ ಒಂಜೆರ್ದು ಬೊಕೊಂಜಿಗ್ ಎಂಚ ಬೈದಿಂಡು ಪಂದ್ ಭಾಷೆ ಬೊಕ ಲಿಪಿತ ತಜ್ಞರು ಸಂಶೋಧನೆ ಮಲ್ದೆರು. ಮುಲ್ಪ ಅತಿ ಪಿರಾಕದ ಶಬ್ದಲು ತುಳುತವೆ.
ಪ್ರೋಟೋ ದ್ರಾವಿಡಿಯನ್ ಭಾಷೆ ದ್ರಾವಿಡಿಯನ್ ಬಾ ಬೇತೆ ಭಾಷೆಲನ ಉಗಮದ ಸಾದಿ ತೋಜಾವುಂಡು. ಅಂಚಾದ್ ವಿದೇಶದ ಪುಗಾರ್ತೆದ ಭಾಷಾ ವಿದ್ವಾಂಸರು ಪಂಡಿಲೆಕ್ಕ ತುಳು ಭಾಷೆ ಈ ಮೂಲ ಪ್ರೋಟೋ ದ್ರಾವಿಡಿಯನ್ ಗುಂಪುಗು ಸೇರ್ದುಂಡು. ತುಳುನಾಡು ಪನ್ಪಿನ ಇತ್ತದ ಒಡಿಪು, ಕುಡ್ಲ ಬೊಕ ಕೇರಳದ ಬಡಕಾಯಿ ಬಾಗೊಡಿತ್ತಿನ ಈ ಭಾಷೆ ಬಾರಿ ಪ್ರಾಚೀನವಾಯಿನ ಭಾಷೆ ಪಂದ್ ನಮ ತೆರಿಯೋಡು. ಈ ಕಾರಣೊಡು ಈ ತುಳುನಾಡು ಬಾರಿ ಪಿರಾಕಡೆ ತುಳುವ ಸಂಸ್ಕೃತಿ ಇತ್ತಂಡು. ದ್ರಾವಿಡಿಯನ್ ಭಾಷೆಲೆನ ವ್ಯಾಕರಣದ ಮಿತ್ತು ಅಧ್ಯಯನ ಮಲ್ತಿನ ರೆವರೆಂಡ್ ಕಾಲ್ಡ್ವೆಲ್ ಮೇರ್ ಬರತಿನ A Comparative Grammar of Dravidian or South Indian Family of Languages ಪನ್ಪಿನ ಸಂಶೋಧನಾ ಪುಸ್ತಕಡು ತುಳು ಬೇತೆ ಪೂರಾ ದ್ರಾವಿಡಿಯನ್ ಭಾಷೆರ್ದ್ ಬಾರಿ ದುಂಬೆ ಅಭಿವೃದ್ಧಿ ಆದಿತ್ತಿನ ಒಂಜಿ ಭಾಷೆ ಪಂದ್ ತುಳುತ ಪ್ರಾಮುಖ್ಯತೆಯನ್ನು ಪಂಡೆರು. ಭಾಷೆ ಸಂವಹನೊಡ್ದು ಪುಟ್ಟುದು ಐಡ್ದು ಬೊಕ ಲಿಪಿಯಾದ್ ಕಡೆಕ್ ಐಕ್ ವ್ಯಾಕರಣ ಬರ್ಪುಂಡು. ಈ ಪ್ರಕ್ರಿಯೆ ಸುಮಾರಾತ ಶತಮಾನ ಗೆತೋನುಂಡು. ಸಹಸ್ರ ಸಹಸ್ರ ವರ್ಷ ಪಿರವದ ತುಳು ಭಾಷೆಡ್ ಒಂಜಿ ಎಡ್ಡೆ ಲಿಪಿ ಬೊಕ ವ್ಯಾಕರಣ ಅಭಿವೃದ್ಧಿ ಆದಿತ್ತುಂಡು. ಸ್ಕ್ವಾಡ್ರನ್ ಲೀಡರ್ ಪಟ್ಟಾತ್ ಮಗಾರ್ ಶ್ರೀ ಶಿವಪ್ರಸಾದ್ ರೈ ಮೇರ್ ತುಳು ಸುಮಾರು ಮೂಜಿ ಸಾವಿರ ವರ್ಷೊಡ್ದೆ ಇತ್ತಿಂಡು ಪಂದ್ ಐಕ್ ಆಧಾರನುಲ್ಲ ಕೊರ್ತೆರು. ನೂತ ಪದ್ರಾಡ್ ಲೈನ್ ಗೆರೆಯೊಪ್ಪುನ ಗ್ರೀಕ್ ನಾಟಕೊಡು ಸುಮಾರು ಮುಪ್ಪತ್ತ ಒಂಬ ಲೈನ್ ತುಳುಟೇ ಉಂಡುಗೆ. ತುಳು ಪ್ರೋಟೋ ದ್ರಾವಿಡಿಯನ್ ಮೂಲದ ಭಾಷೆ ಪನ್ಪಿನೈಕ್ ಇಂದೊಂಜಿ ಎಡ್ಡೆ ಉದಾಹರಣೆ. ಈ ಕಾರಣೊಡು ಬೇತೆ ಒವ್ವೆ ದ್ರಾವಿಡಿಯನ್ ಭಾಷೆರ್ದ್ ತುಳು ಪಿರಾಕುದ ಭಾಷೆ ಪಂದ್ ರೆವರೆಂಡ್ ಕಾಲ್ಡ್ವೆಲ್ ಪಂತೇರು. ಆರ್ ಈ ರೀತಿದ ಇನಾಮುನು ತುಳು ಭಾಷೆಗೆ ಕೊರಿಬೊಕ ತುಳುವೆರೆಗ್ ಬೊಕ ತುಳು ವಿದ್ವಾಂಸರೆಗ್ ಆ ಭಾಷೆದ ಮಿತ್ ಭಾರಿ ಅಭಿಮಾನ ಬತ್ತಂಡು. ಒಂಜರ್ಥೊಡು ತುಳುವೆರಾಯಿನ ನಮನ ಕಣ್ಣು ಪೊಲಾಂಡ್. ರೆವರೆಂಡ್ ಕಾಲ್ಡ್ವೆಲ್ ಆರ್ನ ಲೆಕ್ಕನೆ ನನಲಾತ್ ವಿದೇಶಿ ವಿದ್ವಾಂಸರು ತುಳು ಲಿಪಿತ ಮಿತ್ ಕೆಲಸ ಮಲ್ದೇರು. ಕೆಲವು ವಿದ್ವಾಂಸರು ತುಳುತ ಮಿತ್ ನೇರವಾದ ಕೆಲಸ ಮಲ್ತಿ ಜಾಂಡಲ ಅಕುಲು ದಕ್ಷಿಣ ಭಾರತದ ದ್ರಾವಿಡಿಯನ್ ಭಾಷೆಲೆನ ಮಿತ್ ಅಧ್ಯಯನ ಮಲ್ದೇರು. ಅಪಗ ತುಳುನು ಅಧ್ಯಯನ ಮಲ್ಪೊಡೆ ಆಪುಂಡು. ಹ್ಯಾರ್ಮನ್ ಗುಂಡರ್ಟ್ ಜರ್ಮನಿದ ಮಿಷನರಿ ಬೊಕ್ಕ ಲಿಪಿ ತಜ್ಞೆ. ಅರೆನ ಕಾಲಮಾನ ಸಾವಿರದ ಎಂಟುನೂರ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ ಆರು. ಗುಂಡರ್ಟ್ ಮಲಯಾಳಂ ಲಿಪಿ ಭಾಷೆ ಅಧ್ಯಯನ ಮಲ್ತಿನ ತಾಂದೆ ತುಳುಟುಲ ಅಧ್ಯಯನ ಮಲ್ದೇರು. ಹೆರ್ಮನ್ ಗುಂಡರ್ಟ್ ಮಲಯಾಳಂ ಡಿಕ್ಷನರಿ ತಯಾರು ಮಲ್ದೇರು. ಕಣ್ಣೂರು ವಿಶ್ವವಿದ್ಯಾನಿಲಯ.
ನಿಲಯ ದ ಲೈಬ್ರರಿಗ್ ಹೆರ್ಮನ್ ಗುಂಡರ್ಟ್ನ ಪುದಾರ್ ಪಾಡ್ದೆರ್. ಮೇರ್ ದ್ರಾವಿಡಿಯನ್ ಭಾಷೆ ಅಧ್ಯಯನ ಮಲ್ಪುನಗ ತುಳು ಭಾಷೆದ ಮಿತ್ತಲ ಲಿಪಿಶಾಸ್ತ್ರದ ಅಧ್ಯಯನ ಮಲ್ತೆರ್. ಹೆರ್ಮನ್ ಗುಂಡರ್ಟ್ ಬೈಬಲ್ನ್ ಮಲಯಾಳ ಭಾಷೆಗ್ ಅನುವಾದ ಮಲ್ದೆರ್. ನನೊರಿಯೆ ವಿದೇಶಿ ವಿದ್ವಾಂಸರು B L Rice, Benjamin Lewis Rice ಮೇರ್ ಬ್ರಿಟನ್ದಾರ್. ಇತಿಹಾಸ ಬೊಕ್ಕ ಪುರಾತತ್ವ ಶಾಸ್ತ್ರದ ಮಲ್ಲ ಅಧ್ಯಯನಗಾರೆ ಮೇರ್. ಬಿ ಎಲ್ ರೈಸ್ನ ಕಾಲಮಾನ ಸಾವಿರದ ಎಂಟುನೂರ ಮೂವತ್ತ ಏಳುರ್ದು ಸಾವಿರದ ಒಂಬೈನೂರ ಇಪ್ಪತ್ತ ಏಳು. ಭಾರತೀಯ ವಿಕಿಪೀಡಿಯಾ ಮೇರೆನ್ ಫಾದರ್ ಆಫ್ ಎಪಿಗ್ರಫಿ ಪಂದ್ ಲೇಯ್ದೆರ್. ಮೇರ್ ಹಳೆ ಮೈಸೂರು ಭಾಗಡು ಸುರೂಕು ಕನ್ನಡ ಬೊಕ ಸಂಸ್ಕೃತ ಶಾಸನಲೆನ ಅಧ್ಯಯನ ಮಲ್ತಿನ ಭಾರೀ ಮಲ್ಲ ಕೆಲಸ ಮಲ್ದೇರು. ಈ ಶಾಸನಲೆನ್ ಸೇರಿಸಾದ್ ಎಪಿಗ್ರಾಫಿಯಾ ಕರ್ನಾಟಿಕ ರಚನೆ ಮಲ್ದೇರು. ರೈಸ್ ಮೈಸೂರು ಗಜೆಟಿಯರ್ ಬರೆತೇರು. ಬಿ ಎಲ್ ರೈಸ್ ಆರ್ಯನ ಶಾಸನ ಪುರಾತತ್ವ ಅಧ್ಯಯನ ದಕ್ಷಿಣ ಭಾರತದ ಭಾಷೆನ ಅಧ್ಯಯನಗು ಒಂಜಿ ಹೊಸ ಸಾದಿ ಮಲ್ತುಕೊರುಂಡು. ತುಳು ಭಾಷೆದ ಅಧ್ಯಯನಗು ಒಂದು ಭಾರಿ ಸಹಕಾರಿಯಾಂಡ್. ಈ ವಿದೇಶಿ ವಿದ್ವಾಂಸರು ತುಳು ಲಿಪಿನ್ ತಿಗಳಾಲಿ ಲಿಪಿ ತಿಗಳಾರಿ ಲಿಪಿ ಪಂಡದೆ ಲೇದೆರ್. ಹದಿನೆಂಟು ಬೊಕ್ಕ ಹತ್ತೊಂಬತ್ತನೇ ಶತಮಾನಡು A C Burnell, Hermann Mogling, Gottfried Weigel, A Manner, Reverend J Brigel ಇಂಚಿತ್ತನ ಜರ್ಮನಿದ ವಿದ್ವಾಂಸರು ತುಳು ಭಾಷೆನ್ ಕನ್ನಡಡು ಬರೆದು ಬೊಕ ಪ್ರಿಂಟ್ ಮಲ್ತದು ಕೆಲವಾತ್ ಅಪರೂಪದ ತುಳು ಪಾಡ್ದನ ಬೊಕ ಸಾಹಿತ್ಯನು ಒರಿಪಾದು ಕೊರ್ತೆರು. ವಿದೇಶಿ ವಿದ್ವಾಂಸರೇ ಈ ಕೆಲಸಲು ತುಳುನಾಡ್ದ ವಿದ್ವಾಂಸರೇನ ತುಳು ಭಾಷೆದ ಮಿತ್ ಅಧ್ಯಯನದ ಅಭಿಪ್ರಾಯನು ಜಾಸ್ತಿ ಮಲ್ತೆಲೆ ಕಾಂಡ್. ಭಾಷೆ ಶಬ್ದಲು ವ್ಯಾಕರಣ ಒಂದು ಪೂರ ತೂನಗ ತುಳು ಪ್ರೋಟೋ ದ್ರಾವಿಡಿಯನ್ ಭಾಷೆಲೆಟ್ ಭಾರಿ ಪ್ರಾಚೀನವಾಯಿನ ಪನ್ಪನೇಕ್ ಸಂಶಯ ಇಜ್ಜಿ. ತುಳುನಾಡು ತುಳು ಲಿಪಿ ಇತ್ತಂಡು ಬೊಕ್ಕ ಅವು ದುಂಬಾಗ್ ಗ್ರಂಥ ಲಿಪಿ ಆಂಡ್ ಬೊಕ್ಕ ಮಲಯಾಳ ಭಾಷೆಗ್ ಒಂಜಿ ಲಿಪಿನು ಕೊರುಂಡು ಪಂಡ್ ತುಳು ಭಾಷಾ ಬೊಕ್ಕ ಲಿಪಿ ವಿದ್ವಾಂಸರಾಯಿನ ಪುಂಡೂರು ಶ್ರೀ ವೆಂಕಟರಾಜ ಪುಂಚಿತ್ತಾಯರು ಪಂತೆರು. ಈ ಲಿಪಿನ ತುಳು ಮಲಯಾಳ ಲಿಪಿ ಪಂಡ್ ಲೆತ್ತೇರು. ಈ ಲಿಪಿ ನಿಜವಾದ ಮಲಯಾಳ ಲಿಪಿ ಅತ್ತು ಅಂಡ ಮಲಯಾಳ ಭಾಷೆಗೆ ಲಿಪಿ ಇಜ್ಜಾಂದಿನವರ ಈ ಲಿಪಿನ ಬಳಕೆ ಮಲ್ದೇರು. ಈ ಮಲಯಾಳ ಲಿಪಿ ಸಮಾಜದ ಮಿತ್ತದ ವರ್ಗದಕ್ಲೇನ ಪಂಡ ಮಂತ್ರ ಪನ್ಪುನಕ್ಲೇನ ಬೊಕ್ಕ ಗ್ರಂಥ ಬರೆಪುನಕ್ಲೇಗ್ ಸೀಮಿತವಾದಿತ್ತಂಡು. ಈ ವಿದ್ಯಮಾನ ಪತ್ತನೇ ಶತಮಾನೊಡ್ದು ಬೊಕ್ಕ ಆಂಡ್ ಪಂಡ್ ಪಂತೇರು. ತುಳುನಾಡು ತುಳು ಕೊಂಜಿ ಲಿಪಿ ಇತ್ತಂಡು. ಈ ಲಿಪಿನ ತುಳು ಲಿಪಿ ಪಂದ್ ಪಂತೇರು. ಬೊಕ್ಕ ಅವು ಗ್ರಾಂಥಿಕ ಲಿಪಿಯಿಂದ ವಿದ್ವಾಂಸರ ಪಂಡದು ಐನ ತಿಗಳಾಲೆ ಲಿಪಿ ಪಂದ್ ಲೈದೇರು.
ದ್ರಾವಿಡ ಭಾಷೆಲೆನ ಲಿಪಿ ಬೊಕ್ಕ ತುಳು ಲಿಪಿತ ಮಿತ್ತ್ ಸುಮಾರು ನಾಲ್ ದಶಕ ಸಂಶೋಧನೆ ಮಲ್ದಿನ ಮಲ್ಲ ವಿದ್ವಾಂಸರಾಯಿನ ಶ್ರೀ ಕೆಳದಿ ಗುಂಡಾ ಜೋಯಿಸ್ ಮೇರು ಬೇತೆ ಬೇತೆ ದ್ರಾವಿಡ ಭಾಷೆಲೆನ ಪ್ರತ್ಯೇಕವಾದ ಆಕಾರ ಗ್ರಂಥಲು, ಶಾಸನಲು, ತಾಡಯೋಲೆಲು, ವಿದ್ವಾಂಸ ವಿದೇಶಿ ವಿದ್ವಾಂಸರನ ಅಭಿಪ್ರಾಯಲು ಉಂದೆನ್ ಪೂರ ಅಧ್ಯಯನ ಮಲ್ತದ ದಕ್ಷಿಣ ಭಾರತಡು ಇತ್ತಿನ ತುಳು ಲಿಪಿ ತಿಗಳಾರಿ ಅತ್ತನ ಗ್ರಂಥಲಿಪಿ ಪಂದ್ ಪಂತೇರು. ಆರ್ ಈ ಲಿಪಿ ತುಳುನಾಡು ತುಳು ಲಿಪಿ ಪಂದ್ ಲೆಪ್ಪುವೆರ್. ಬೊಕ ಕನ್ನಡ ನಾಡು ಪಂಡ ಮಲೆನಾಡುದ ಪ್ರದೇಶಡು ತಿಗಳಾರಿ ಲಿಪಿ ಪಂದ್ ಲೆಪ್ಪುವೆರ್. ಅವು ಒಂಜೇ ಲಿಪಿ ಆದಿತ್ತೆಂದು ಪಂದ್ ಆರ್ ತನ್ನ ಸಂಶೋಧನೆ ಪಂತೇರು. ಆಂಡ ಈ ತುಳು ಲಿಪಿ ಗ್ರಾಂಥಿಕ ಲಿಪಿ ಮಾತ್ರ, ಬೊಕ ಸಾಮಾನ್ಯ ಜನಕುಲೆ ತುಳು ಲಿಪಿ ಅತ್ತು. ಆಂಡ ಗ್ರಾಂಥಿಕ ಲಿಪಿದ ಪ್ರಾಮುಖ್ಯತೆ ಸಾಮಾನ್ಯ ಜನಕುಲೆಗೆ ಇತ್ತಿಜಿ. ಅಂಚಾದ್ ಗ್ರಾಂಥಿಕ ತುಳು ಲಿಪಿ ಪಂದೆ ಅವು ಅಭಿವೃದ್ಧಿ ಆಂಡ್. ತುಳು ಲಿಪಿಡ್ ಓ ಬೊಕ್ಕ ಮಾ ಸೇರಿಸಾದ್ ಓಂ ಪನ್ಪಿನ ಶಬ್ದ ಸೃಷ್ಟಿ ಆತಂಡು. ಇತ್ತೆ ಆ ಲಿಪಿನ ಬದಲಾವಣೆ ಮಲ್ದೆರ್. ಮೂಲತಃ ಓಂ ತುಳುಟು ಬೈದಿನ ಶಬ್ದ ಪಂದ್ ಸಂಸ್ಕೃತ ವಿದ್ವಾಂಸರಾಯಿನ ಶ್ರೀ ಬನ್ನಂಜೆ ಗೋವಿಂದಾಚಾರ್ಯರು ಪಂತೆರು. ಕುಂದಾಪುರ ತಾಲೂಕುದ ಕಂದಾವರ ಉಳ್ಳೂರು ಪನ್ಪಿನಲ್ಪ ಇಪ್ಪುನ ಕಾರ್ತಿಕೇಯ ಸುಬ್ರಹ್ಮಣ್ಯ ದೇವಸ್ಥಾನೋಡು ತಿಗಳಾರಿ ಲಿಪಿತ ಶಾಸನ ಉಂಡು. ಬೊಕ ಅವು ತುಳು ಲಿಪಿ ಲೆಕ್ಕನೆ ತೋಜುಂಡು. ಶ್ರೀ ವೆಂಕಟರಾಜ ಪುಣ್ಚಿತ್ತಾಯರು ತುಳು ಮಲಯಾಳ ಲಿಪಿಗ್ ಸಾದಿ ಮಲ್ತು ಕೊರುಂಡು ಬೊಕ್ಕ ಈ ತುಳುನು ಬಳಕೆ ಮಲ್ತದು ವಿರಾದ ಪೆರಿಯಾರ್ ಪನ್ಪಿನ ತಮಿಳರಸೆ ಕೇರಳೋಡು ಮಲಯಾಳ ಲಿಪಿನ ಸುರು ಮಲ್ತೆ ಪಂದ್ ಪಂತೇರು. ಒಡಿಪುದ ಕೃಷ್ಣ ಮಠೊಟು ಪಿರಾಕಡೆ ತುಳುತ ತುಳುಟು ಮಠದ ಅಧಿಕೃತ ದಸ್ಕತ್ ಪಾಡೊಂದಿತ್ತೇರು. ತುಳು ಗ್ರಾಂಥಿಕ ಲಿಪಿಟ್ ಸುಮಾರಾತ್ ಗ್ರಂಥಲು ಬೈದ. ಈ ಪಿರಾಕದ ಗ್ರಾಂಥಿಕ ತುಳುನು ಪಳಂತುಳು ಪಂದ್ ಲೆಪ್ಪುವೇರು. ಐಟ್ ಪಿರಾಕದವು ಪಂಡ ಸಾವಿರದ ಆರ್ನೂರ ಐವತ್ತ ಏಳನೇ ಇಸವಿದ ಮಹಾಭಾರತ ಸಂಸ್ಕೃತ ಕಾವ್ಯನು ತುಳುಕು ಅನುವಾದ ಮಲ್ತದು ಮಹಾಭಾರತೋ ಪಂದ್ ಲೆತ್ತಿನ ಕೃತಿ. ಉಂದೆನು ತುಳು ಲಿಪಿಟ್ ಬರೆತಿನಾಯೆ ಅರುಣಾಬ್ಜ ಪನ್ಪಿನ ಕವಿ. ಆಯನ ಊರು ಒಡಿಪುದ ಕೊಡವೂರು. ನನಂಜು ಪ್ರಮುಖ ಕೃತಿ ಸಾವಿರದ ಇನ್ನೂರು ಕ್ರಿಸ್ತಶಕ ಸಾವಿರದ ಇನ್ನೂರು ತುಳು ಲಿಪಿಟ್ ಸಂಸ್ಕೃತದ್ದು ಅನುವಾದ ಆತಿನವು ಶ್ರೀದೇವಿ ಮಹತ್ಯಂ ಮಹಾತ್ಮ್ಯಂ. ತುಳುಟು ಉಂದೆನು ಶ್ರೀದೇವಿ ಮಹಾತ್ಮೆ ಪಂಡ್ದು ಅನುವಾದ ಮಲ್ತಿನಾಯೆ ವಿಷ್ಣು ತುಂಗೆ ಪನ್ಪಿನ ಕವಿ. ತುಳುಟು ದೇವಿ ಮಹಾತ್ಮೆನ ಅನುವಾದ ಮಲ್ತಿ ಬೊಕ್ಕ ಐನು ತುಳುರ್ದು ಮಲಯಾಳಗು ಶ್ರೀದೇವಿ ಮಹಾತ್ಯಂ ಮಹಾತ್ಮ್ಯಂ ಪಂಡ್ದು ಅನುವಾದ ಆಂಡಿಗೆ. ಐದು ಬೊಕ್ಕ ಸುಮಾರಾತ್ ಕೃತಿಕುಲು ಪದ್ನಾಲ್ಕನೇ ಬೊಕ ಪದ್ನೈದನೇ ಶತಮಾನೋಡು ತುಳು ಲಿಪಿಟ್ ಬರೆತಿನ ಕೃತಿಕುಲು ಬತ್ತ. ಸಾವಿರದ ಆರುನೂರ ಇಪ್ಪತ್ತ ಆರನೇ ಕಾಲಮಾನದ ವಿಷ್ಣುತುಂಗೆ ಶ್ರೀ ಭಾಗವತ ಕಾವ್ಯನು ಭಾಗವತೋ ಪನ್ಪಿನ ಪುದಾರ್ಡ್ ತುಳುಟು ಅನುವಾದ ಮಲ್ತೆ. ಕಾವೇರಿ ಸಾವಿರದ ಇನ್ನೂರ ಅಜಿಪ್ಪತ್ತ ಒಂಜನೇ ಇಸವಿಡ ಬತ್ತಿನ ಕೃತಿ. ಭಾಗವತ ಅಂತರ್ಗತ ರಾಮಾಯಣ, ಕರ್ಣಪರ್ವ, ವಿನಾಯಕ ಹವನ ವಿಧಿ ಇಂಚಿತ್ತಿನ ಗ್ರಂಥಲು ಪದ್ನಾಲ್ಕು ಪದ್ನಾಲ್ಕು ಐದನೇ ಶತಮಾನೋಡು ತುಳುಕು ಅನುವಾದವಾಯ. ನನ ತುಳು ಶಬ್ದದ ನಿಷ್ಪತ್ತಿ. ತುಳುನಾಡ್ದ ಆದಿಮ ಸಂಸ್ಕೃತಿ ತುಳು ದೈವಾರಾಧನದ ಸಂಸ್ಕೃತಿ. ಮೂಲು ಪಾಡ್ದನಲು ಈ ದೈವಾರಾಧನದ ಮೌಖಿಕ ಆಧಾರವಾದಿಪ್ಪುನ ಕಾವ್ಯಲು. ದೈವಲನ ಆಧಾರದ ಮಿತ್ತು ನಮನ ಸಂಸ್ಕೃತಿನ ತೂನಾಗ ತುಳುನಾಡದ ಆದಿಮೂಲ ದೈವಲು, ಗಟ್ಟೊಡ್ದು ಬತ್ತಿನ ದೈವಲು ಬೊಕ ತೆನ್ಕಾಯಿ ಕೇರಳದ ಪ್ರದೇಶೊಡ್ದು ಬೈದಿನ ದೈವಲು ಪನ್ಪಿನ ವರ್ಗೀಕರಣ ಮಲ್ಪೊಲಿ. ತುಳುನಾಡದ ಆದಿಮೂಲ ದೈವಲು ಪನ್ನಾಗ ಅವು ತುಳುನಾಡದೇ ಪುಟ್ಟು ಬೆಳೆತಿನ ಸೃಷ್ಟಿಯಾಯಿನ ಆದಿ ಆಲಡಿ ಡಿಪ್ಪುನ ದೈವಲು ಪಂದ್ ಪನೋಲಿ. ಈ ದೈವಾರಾಧನೆ ಬೊಕ್ಕ ತುಳು ಶಬ್ದಗು ದಾಲ ಸಂಬಂಧ ಉಂಡಾ ಪಂದ್ ತೂಡಾಪುಂಡು. ತುಳುನಾಡು ಬೊಕ್ಕ ದೈವಾರಾಧನೆ ಒಂಜಕ್ಕೊಂಜಿ ಸಮ್ಮಿಳಿತವಾದುಂಡು. ಇನಿಕಲ ತುಳುನಾಡು ಪಂಡ ಅವು ದೈವಾರಾಧನೆದ ನಾಡು ಪಂದೇ ಬಾರಿ ಭಯಭಕ್ತಿಡು ತುಪ್ಪೇರು. ಘಟ್ಟದ ತೀರ್ಥದ ಈ ನಾಡು ದಾಯಗ ತುಳುನಾಡಾಂಡ್ ಪನ್ಪಿನ ಸಂಶಯ ಬರ್ಪುಂಡು. ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈಕುಲು ಬೊಕ್ಕ ತುಳುನಾಡ್ದ ಸುಮಾರಾತ್ ವಿದ್ವಾಂಸರು ತುಳು ಶಬ್ದ ನಿಷ್ಪತ್ತಿ ಪಂತೇರು. ತೂಳ್, ತುಳುವೆ, ತುರು, ತುಳಿಪುನು, ತುಳಾವುನು ಇಂಚಿತ್ತನ ಶಬ್ದಡು ತುಳು ಬತ್ತದಿಪ್ಪುನ ಸಾಧ್ಯತೆನ ಪಂತೇರು. ತುಳುನಾಡು ಅತ್ತಂಡ ತುಳು ಪಂದ್ ಪನ್ಪಿನವು ತುಳುವೆರೆ ತುಳುವೆರೇ ದೀದಿಪ್ಪುನ ಪುದಾರು ಆವರೆ ಸಾಧ್ಯ ಇಜ್ಜಿ. ನಮನು ತುಳುವೆರು ಪಂದ್ ಬೇತಕುಲು ಲೆತ್ತುದುಪ್ಪುನ ಸಾಧ್ಯತೆನೆ ಜಾಸ್ತಿ. ತುಳು ಪನ್ಪಿನ ಪ್ರತ್ಯಯ ಸೇರ್ದು ತುಳುನಾಡು, ತುಳು ರಾಜ್ಯ, ತುಳು ವಿಷಯ ಇಂಚ ಬೇತೆ ಬೇತೆ ಶಬ್ದಲು ಉತ್ಪತ್ತಿಯಾತ. ನನೊಂಜಿ ಆಯಾಮ ತುನಗ ತುಳುನಾಡನು ನಾಗರ ಕಂಡ ಸಾತಿಯ ಪುತ್ತ ಪಂದಲೆತ್ತಿನವು ನಾಗಮೂಲನು ತೋಜಾವುಂಡು. ಆ ನಿಲೆಟ್ ತುಳು ಶಬ್ದದ ಅರ್ಥ ವ್ಯಾಪ್ತಿನ ವಿಸ್ತರಿಸದು ಅವು ದೈವಾರಾಧನದ ಮೂಲೊಡ್ದು ಬತ್ತು ದಿಪ್ಪುನ ಶಬ್ದ ಆದಿಪ್ಪು ಪನ್ಪಿನ ಸಂಶಯ ಬರ್ಪುಂಡು. ತುಳು ತೂಳ್ ತುಳಿಪುನ ಬೊಕ್ಕ ತುಳಾಪಿನ ಶಬ್ದ ಪನ್ಪಿನ ಶಬ್ದೊಡ್ದು ಬತ್ತು ದಿಪ್ಪು ಪನ್ಪಿನ ವಿದ್ವಾಂಸರೇ ಸಂಶೋಧನಾ ಉಲ್ಲೇಖಲು ಸುಮಾರಾತ್ ಸರಿಯಾದಿಪ್ಪು. ದೇವರೇ ಆದಿ ಸ್ಥಾನಲು ತುಳು ಪ್ರತ್ಯಯ ಸೇರಿಸಾದ ಬಸ್ರೂರದ ತುಳುವೇಶ್ವರ ದೇವಸ್ಥಾನ, ತುಳು ಈಶ್ವರೆ ಅತ್ತಂಡ ತುಳುವ ಈಶ್ವರೆ, ಅಂಚನೆ ತುಳುತ ಈಶ್ವರೆ, ತುಳುವೆರ್ ಕಟ್ಟದಿನ ತುಳುವ ದೇವಸ್ಥಾನ, ತುಳುವನ್ನೂರು, ತುಳು ಕಳರಿ, ತುಳು ಕುರಿಕ್ಕಳ್, ತುಳುವಕ್ಕ ಹೆಗ್ಗಡತಿ, ತುಳುವನಾಳ್ವ, ತುಳುವನಧಿಕಾರಿ, ತುಳುಂಬ ಪೆರುಮಾಳ್ ಉಂದು ಪೂರ ತುಳುನಾಡುದವು ಪಂದ್ ಪನ್ಪುಂಡು. ತುಳುನಾಡು ಮೂಡಾಯಿದ ಘಟ್ಟ ಬೊಕ್ಕ ತೆನ್ಕಾಯಿ ಕೇರಳದ ರಾಜ್ಯ ತಾಗದಿಪ್ಪುನ ಪ್ರದೇಶ. ತುಳು ಮಲಯಾಳ ಜನಸಮುದಾಯಗು ಎಂಚ ದುಂಬುಡ್ದುಲ ಅನ್ಯೋನ್ಯತೆ ಉಂಡ ಅವೇ ರೀತಿಡ್ ತುಳು ಮಲಯಾಳ ಭಾಷೆಗಳ ಉಂಡು ಪಂದ್ ಭಾಷಾ ತಜ್ಞರು ಪಂತೆರು. ಮಲಯಾಳಡು ತುಳುನಾಟ್, ತುಳುನಾಟಂದೆ ಕುರಿಕ್ಕಲ್ ಇಂಚ ಬೇತೆ ಬೇತೆ ಪ್ರಕಾರದ ತುಳುನಾಡುದ ವಿಷಯಲೆನ್ ಪನ್ಪೇರು. ಕೇರಳಡು ತೆಯ್ಯಂ ಆರಾಧನೆ ಆಂಡ ತುಳುನಾಡು ದೈವಾರಾಧನೆಯುಂಡು. ತುಳುನಾಡ್ದ ಬೋಡ್ನಾಥ್ ದೈವಲು ಕೇರಳದ ತೆಯ್ಯಂ ಪ್ರಾಕಾರಡುಂಡು. ಧೂಮಾವತಿನ ತೆಯ್ಯಂ ಪ್ರಾಕಾರಡು ಧೂಮ ಭಗವತಿ ಎಂದು ಪನ್ಪೇರು. ಪಂಜೂರ್ಲಿನ ತೆಯ್ಯಂ ಪ್ರಾಕಾರಡು ಪಂಚೂರ್ಲಿ ಎಂದು ಪಂದ್ ಪನ್ಪೇರು. ಲೆಕ್ಕೇಸರಿನ ರಕ್ತೇಶ್ವರಿ ಪಂದ್ ಲೆಪ್ಪುವೇರು. ಓಟಂ ತುಳ್ಳಲ್, ಕಥಕ್ಕಳಿ ಇಂಚಿನ ಕತೆಕುಲು ಕಲೆಕುಲು ಬೊಕ ಯಕ್ಷಗಾನ ನೆಕ್ ಸಾಮ್ಯತೆನ ತೂವಲಿ. ತುಳು ಪನ್ಪಿನ ಶಬ್ದನು ಮಲಯಾಳಿಲು ಲೈದರ ಪನ್ಪಿನ ಸಾಧ್ಯತೆನ ಅತ್ತಂದು ಪಣಿಯರಲ ಆಪುಜಿ. ಮೂಲು ತೂಳ್ ಪನ್ಪಿನವು ಕನ್ನಡ ಶಬ್ದ. ತುಳಾಪಿನವು ಮಂತ್ ಕಡಪಿನವು. ನೀರಿಡು ಓಡನು ಒಚ್ಚೊಂದು ಪೋನಾಗ ನೀರಿನ ತುಳಾಪಿನವು. ತುಳಾಪಿನಿ ಪಂಡದು ಐನ್ ಪನ್ಪೆರ್. ನೀರ್ನ ಮತನ ಮಲ್ತಿನೈನ್ ತುಳಾಪಿನಿ ಪಂಡ್ ಪನ್ಪೆರ್. ಉಂದೆನ್ ತಮಿಳ್ ತುಳೈ ಪಂಡ್ದು ಪನ್ಪೆರ್. ಓಟಂ ತುಳ್ಳಲ್ದ ಲೆಕ್ಕನೆ ತುಳ್ಳಲ್ ಪನ್ಪಿನ ಮೂಲ ಜಾನಪದ ಕಲೆ ಕೇರಳಡುಂಡು. ಈ ತುಳ್ಳಲ್ ಮೂಲತಃ ದೈವಾರಾಧನೆಡ್ ಬತ್ತದಿಪ್ಪುನ ಶಬ್ದ. ದೈವಲು ದರ್ಶನ ಕೊರ್ದುನ ಲಾಗಿ ಲಾಗಿ ನರ್ತನ ಮಲ್ಪುನ ಆವೇಶಡು ನರ್ತನ ಮಲ್ಪುವ. ತುಳುನಾಡ್ದ ಭೂತಲು ಈ ಪ್ರಕಾರದ ದೈವ ನರ್ತನ ಬೊಕ ನರ್ ದರ್ಶನದ ತುಳ್ಳಲ್ ತೋಜಾವ ಪಂಡ್ ಮಲಯಾಳಡು ಪನ್ಪೆರ್. ಈ ತುಳ್ಳಲ್ ಬೊಕ ಚಾಡಲ್ ದೂರಗು ಬೂರ್ನವು ವಿಷ್ಣುಮೂರ್ತಿ ದೈವದ ಆರಾಧನೆ ನಮ ತೂಪ ಪಂಡ ತೀವ್ರ ತರದ ನರ್ತನ ತುಳ್ಳಲ್ ಪಂಡದು. ಈ ನರ್ತನ ತೋಜಾವುನ ದೈವ ಇಪ್ಪುನ ಜಾಗೆ ತುಳ್ಳಲ್ ನಾಡು ಅತ್ತಂಡ ಅವು ಅಪಭ್ರಂಶವಾದ ತುಳುನಾಡು ಆದಿಪ್ಪು. ತುಳುನಾಡು ದೈವಲೆನ ಗುಣಲಕ್ಷಣದ ಆಧಾರಡೆ ಬತ್ತದಿನ ಪುದಾರಾದಿಪ್ಪು. ಕೆಲವು ದೈವಲು ಉದಾಹರಣೆಗೆ ಗುಳಿಗೆ, ಪಿಲಿಚಂಡಿ, ಚಾಮುಂಡಿ ಇಂಚಿತ್ತಿನ ಉಗ್ರರೂಪಿ ದೈವಲು ಭಾರೀ ತುಳ್ಳಲ್ ತೋಜಾವುಂಡು. ದರ್ಶನದ ಪರಾಕಾಷ್ಠೆನು ತೂಳ್ ಪನ್ಪೇರು. ಅವು ದೈವಾವೇಶ ಅತ್ತಂಡ ಐನ್ ಇಂಗ್ಲಿಷ್ ಟ್ರಾನ್ಸ್ ಪಂಡ್ ಪನ್ಪೇರು. ಈ ದೈವಾರಾಧನೆಗೆ ಸಂಬಂಧಿಸಿನ ತುಳ್ಳಲ್, ತೂಳ್ ಇಂಚಿತ್ತನವು ಪದಕುಲು ತುಳು ಪನ್ಪಿನ ಶಬ್ದಗೂ ಆಧಾರ ಆದಿಪ್ಪು ಪನ್ಪಿನ ಅಧ್ಯಯನದ ನನೊಂಜಿ ಮರ್ಗಿಲನು ತೋಜಾವುಂಡು. ಸೊಲ್ಮೆಲು.